ಇದು ತಿಂದವರೇ ಯಾರಂತ ಹಾಕಿ ಆ ನಂತರ ಭ್ರಷ್ಟಾಚಾರ ವಿಷಯ ಮಾತಾಡಿ. ಸ್ಥಳೀಯರು ಹೇಳೋ ಪ್ರಕಾರವಾಗಿ ಪಿಒಪಿ ಆ ಮೆಟೀರಿಯಲ್ ಮಾಡಿರೋದು ಅದು ಅದು ಯಾವ ರೀತಿಯಲ್ಲಿ ಗೊತ್ತಾಗಿದೆ ಅಂತ ಹೇಳಿದ್ರೆ, ಅಲ್ಲಲ್ಲಿ ತಂದು ಬ್ರಷ್ ಅಲ್ಲಿ ಪೇಂಟ್ ಹೊಡ್ತಾ ಇದ್ರು. ಹದಿನೈದು ಟನ್ ಕಂಚಿನ ಮೆಟೀರಿಯಲ್ ಅಂತ ಹಾಕಿದ್ದಾರೆ, ಆದ್ರೆ ಎಷ್ಟು ಕೋಟಿ ಪ್ರಾಜೆಕ್ಟ್ ಅಂತ ಇವರು ಹಾಕಿಲ್ಲ. ಸುನೀಲ್ ಕುಮಾರ್ ಅವರೇ, ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಇದನ್ನು ಇಲ್ಲಿಯ ಸ್ಥಳೀಯ ತಹಸೀಲ್ದಾರರು ತನಿಖೆ ಸಂದರ್ಭದಲ್ಲಿ ನಿಲ್ಲಿಸಿಬಿಟ್ಟಿದ್ದಾರೆ. ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತ ಹೇಳ್ತಾ ಇದ್ರಲ್ಲ, ಇದನ್ನು ತನಿಖೆ ಮಾಡೋದು ಪೊಲೀಸರೇ. ನಿಮ್ಮ ಸರ್ಕಾರ ಯಾರೇ ಸೌಜನ್ಯವನ್ನು ಮಾಡುವ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವುದು. ನೀವು ಮೈಕೆ ಸಿಗುವಾಗ ಮಾತ್ರ ಇದೆಲ್ಲ ಹೇಳ್ತಾ ಇರೋದು. ಡಿ ಕೆ ಶಿವಕುಮಾರ್ ಯಾವುದೊಂದು ಆದೇಶದಿಂದ ತಾವು ರದ್ದು ಮಾಡಿರೋದು ಆ ವಿಷಯ ನಾನು ಪ್ರಸ್ತಾಪನೆ ಮಾಡ್ಬೇಕಾ? ನೀವು ಹನ್ನೊಂದು ಕೋಟಿ ಖರ್ಚು ಮಾಡಿ ಏನು ಆದಾಯ ಇಲ್ಲದೆ ಬಡವರಿಗೆ ಹತ್ತು ನೂರು ಮನೆ ಕಟ್ಟಿಕೊಡ್ಬೋದಿತ್ತು. ಇದು ವಿರೋಧ ಪಕ್ಷವರು ಯಾರಿಲ್ಲ ಮಾತಾಡ್ಲಿಕ್ಕೆ, ಇದರ ವಿಷಯ ದನಿ ಎತ್ತಲಿಕ್ಕೆ ಯಾರಿಲ್ಲ. ಇದನ್ನ ಎತ್ತಿ ಎತ್ತಿ ತೋರಿಸಿದನ್ನಲ್ಲ. ಒಳ್ಳೆ ಗ್ರಾನೈಟ್ ಸೂಪರ್ ಹಾಕಿದ್ರ, ಓಡಾಡ್ಲಿಕ್ಕೆ ಮಾತ್ರ ಇಲ್ಲಿಂದ ಆಗಲ್ಲ. ಹನ್ನೊಂದು ಕೋಟಿ ಒಂದು ಅದಕ್ಕೆ ಮಾತ್ರ ಇರುವುದು, ಹದಿನೈದು ಟನ್ ಇದೆ ಅಲ್ಲ, ಅದಕ್ಕೆ ಮಾತ್ರ ಆಗಿರ್ಬೋದು. ನೋಡಿ, ಇದಕ್ಕೆ ನಾನೇ ಕಂಪ್ಲೇಂಟ್ ಮಾಡ್ತೀನಿ, ಆದಷ್ಟು ಬೇಗ ತನಿಖೆ ಆಗ್ಲೇಬೇಕು. ನಾಚಿ ಆಗ್ಬೇಕು ನಿಮಗೆಲ್ಲ. ಇಷ್ಟು ಇಷ್ಟು ಕ್ಲೀನ್ ಆಗಿ ಇಲ್ಲಿ ಬರೆದು ಹಾಕಿಬಿಟ್ಟು ಅಲ್ಲಿ ಹಾಕಿರೋದು ಫೈಬರ್ ಹಾಕಿದಿರಲ್ಲ, ನಾಳೆ ಹುಡ್ಕೊಂಡು ಬರ್ಬೋದು ಎಲ್ಲಿ ಅಂತ ಜಯಂತು. ಇದಕ್ಕೆಲ್ಲ ಎದುರುವನಲ್ಲ. ಹದಿನೈದು ಟನ್ ಕಂಚ ಅಂತ ಹೇಳ್ಬಿಟ್ಟು ಲಾಸ್ಟ್ ಫೈಬರ್ ತಂದು ಹಾಕ್ರಿ, ಇದು ಷಡ್ಯಂತ್ರ. ಒಂದು ಆ ಕಡೆ ಮಾತ್ರ ಒಂದು ಟಾಕ, ಏನು ವೆಲ್ಡಿಂಗ್ ಮಾಡ್ಲಿಕ್ಕೆ ಆಗಲ್ವಾ? ಇದು ನೀರು ಹೋಗಲ್ಲ ಇದ್ರೊಳಗೆ. ಇನ್ನೊಂದು ಐದು ವರ್ಷ ಬರಲ್ಲ, ಐದು ವರ್ಷ ಬರೋ ಮುಂಚೆ ಇದೆಲ್ಲ ಕೆಟ್ಟು ಹೋಗೋ ಅಂದಾಜು ಕಾಣಿಸ್ತಾ ಇದೆ. ಏನ್ ತೊಂದ್ರೆ, ಇಲ್ಲೇ ಸ್ಟಾರ್ಟ್ ಆಗಿದೆ ನೋಡಿ, ಎಲ್ಲ ಹೊಡೆದಾಕ್ಲಿಕ್ಕೆ.
ಬಾರಿ ದೊಡ್ಡ ಹೊಡೆತ.
ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಸರಿಸುಮಾರು ಸಾವಿರದ ಒಂಬೈನೂರ ತೊಂಬತ್ತ ಎರಡರಿಂದ ಹಿಂದೂ ಧರ್ಮದ ಕಾರ್ಯದಲ್ಲಿ ಅಥವಾ ಹಿಂದೂ ಧರ್ಮದ ರಕ್ಷಣೆಗಾಗಿ ಮತ್ತು ಹಿಂದೂ ಧರ್ಮದ ಒಳಿತಿಗಾಗಿ ಒಂದಷ್ಟು ಯುವಕ ಯುವ ಪಡೆಗಳನ್ನು ಕಟ್ಟಿಕೊಂಡು ಬೆಳ್ತಂಗಡಿ ತಾಲೂಕಿನ ಮಾತ್ರವಲ್ಲದೆ ಜಿಲ್ಲೆಯ ನಾನಾ ಕಡೆಗಳಲ್ಲಿ ಸಂಚಾರ ಮಾಡಿ ಮತಾಂಧ ಶಕ್ತಿಗಳುಗಳ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಧರ್ಮವಾದ ಒಂದು ಕಾರ್ಯವನ್ನು ಮಾಡಿದ್ರಲ್ಲಿ ಒಂದು ಮುಂಚೂಣಿ ನಾಯಕ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅವರು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಒಂದಷ್ಟು ಹೋರಾಟಗಳನ್ನು ಮಾಡಿದ್ದಾರೆ. ಆ ಹೋರಾಟದ ಸಂದರ್ಭದಲ್ಲಿ ಸಹಜವಾಗಿ ಒಬ್ಬ ಹಿಂದೂ ನಾಯಕನಾಗಿ ಗುರುತಿಸಿಕೊಂಡ ನಂತರ ಅಥವಾ ಸಮಾಜಮುಖಿ ಕಾರ್ಯಗಳಾದಾಗ ಅವರಿಗೆ ವಿರೋಧಿಗಳು ಹುಟ್ಟುವಂಥದ್ದು ಸರ್ವೇ ಸಾಮಾನ್ಯ, ಅದು ಲೋಕಕ್ಕೆ ಗೊತ್ತಿರುವಂಥದ್ದು ವಿಚಾರಗಳು. ಆ ಸಂದರ್ಭದಲ್ಲಿ ಅವರ ಒಂದು ಆ ರೀತಿಯ ಹೋರಾಟವನ್ನು ಗಮನಿಸಿ ಮತ್ತು ಅವರು ಮಾಡ್ತಾ ಇರತಕ್ಕಂಥ ಹೋರಾಟಕ್ಕೆ ಜನ ಬೆಂಬಲ ಮತ್ತು ಜನ ಮೆನ್ ಮನ್ನಣೆ ಮೆಚ್ಚುಗೆ ಗಳಿಸಿದಂಥ ಸಂದರ್ಭದಲ್ಲಿ ಅವರ ವಿರೋಧಿಗಳು ಯಾರನ್ನ ಪಿತೂರಿ ಮಾಡಿ ಅಥವಾ ಬೇರೆ ಅನ್ಯ ಧರ್ಮೀಯರು ಅವರ ಮಧ್ಯೆ ಒಂದಷ್ಟು ಕೇಸುಗಳನ್ನು ಕೊಟ್ಟಿದ್ದಾರೆ. ಆ ಕೇಸುಗಳು ಎಫ್ ಐ ಆರ್ ಆಗಿದೆ, ಆಮೇಲೆ ಅದು ತನಿಖಾ ಹಂತಕ್ಕೆ ಹೋಗಿದೆ, ಕೋರ್ಟ್ನಲ್ಲಿ ಕಡೆಗೆ ಒಂದು ದಿನ ಅದು ಅಕ್ವಿಟ್ ಆಗಿದೆ. ಆ ಅಕ್ವಿಟ್ ಆದ ಪ್ರಕರಣಗಳು ಸರಿಸುಮಾರು ಹದಿಮೂರು ಕೇಸುಗಳು ಈಗ ಇದೆ ಸದ್ಯಕ್ಕೆ. ಸಾವಿರದ ಒಂಬೈನೂರ ತೊಂಬತ್ತೆರಡು ಎರಡರಿಂದ ಇಲ್ಲಿಯವರೆಗೂ ಸರಿ ಒಂದು ಮೂವತ್ತು ಮೂವತ್ತೇಳು ವರ್ಷದಿಂದ ಹಿಂದೂ ಧರ್ಮದ ಕೆಲಸವನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಒಂದಷ್ಟು ಕೇಸುಗಳು ಆಗಿದೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ, ಅದು ಸುಳ್ಳು ಅಂತ ಹೇಳಲಿಕ್ಕೆ ನಾವು ಹೇಳುವುದಿಲ್ಲ. ಯಾಕಂತ ಹೇಳಿದ್ರೆ ಅದು ಬಾಲಿಶ ಆಗ್ತದೆ ನಾವು ಮಾತಾಡಿದರೆ. ಆದರೆ ಇದು ಹದಿಮೂರು ಕೇಸುಗಳು ಅಕ್ವಿಟ್ ಆಗಿದೆ. ಮಹೇಶ್ ಅಣ್ಣನ ಇಡೀ ಜೀವಮಾನದಲ್ಲಿ ಮೂವತ್ತು ಮೂವತ್ತೇಳು ವರ್ಷದ ಆ, ಸಾಮಾಜಿಕ ಜೀವನದಲ್ಲಿ ಯಾವುದೇ ಪ್ರಕರಣವು ಕೆಲ ಅಂತಸ್ತಿನಲ್ಲಿ, ಕೆಳ ಮಟ್ಟದ ಕೋರ್ಟಿನಲ್ಲಿ ಅವರ ವಿರುದ್ಧ ತೀರ್ಪು ಬಂದು ಅಥವಾ ಅವರ ವಿ ಅದು ಅಕ್ವಿಟ್ ಏನು ಆ ಕೇಸು ಬಿಟ್ಟೋದ ನಂತರ ಯಾರು ದೂರು ಕೊಟ್ಟಿದ್ದಾರೋ ಅವರು ಮೇಲಿನ ಹಂತದ ಕೋರ್ಟ್ಗಳಲ್ಲಿ ಹೋಗಿ ಅದನ್ನು ಅಪೀಲು ಮಾಡಿ ಅವರ ವಿರುದ್ಧ ಪ್ರಕರಣ ದಾಖಲಾಗಿದ್ದ ಯಾವುದೇ ಇತಿಹಾಸ ಇಲ್ಲ. ಸಾಕ್ಷಿ ಆಧಾರದ ಕೊರತೆಯಿಂದ ಸಾಕಷ್ಟು ಕೇಸುಗಳು ಅಕ್ವಿಟ್ ಆಗಿದೆ. ಅದರಲ್ಲಿ ಅವರು ಈಗ ಏನು ಗಡಿಪಾರಿಗೆ ಕೊಟ್ಟಂತ ಒಂದು ದೊ- ಪೊಲೀಸ್ ಇಲಾಖೆ ಕೊಟ್ಟಂತ ದಾಖಲೆಗಳು ಏನು ಅಂತ ಕೇಳಿದ್ರೆ, ಅವರ ವಿರುದ್ಧ ಪ್ರಕರಣಗಳು ದಾಖಲಾಗಿದೆ. ದಾಖಲಾದ ವ್ಯಕ್ತಿಗಳಿಗೆ ಮತ್ತೆ ಸಾಕ್ಷಿದಾರರಿಗೆ ಇವರು ಭಯಪಡಿಸಿ ಗೂಂಡಾ ಪ್ರವೃತ್ತಿಯನ್ನು ತೋರಿಸಿ ಅವರ ಬೆಂಬಲಿಗರು ಮಾಡಿದ್ದಾರೆ ಅಂತ ಹೇಳುವಂಥ ಸುಳ್ಳು ಕಥೆಗಳನ್ನು ಕಟ್ಟಿದ್ದಾರೆ. ನಾವು ಕೇಳುವಂಥದ್ದು ಅಂತ ಒಂದು ಯಾರು ಆ, ಸಾಕ್ಷಿಗಳಿಗೆ ಬೆದರಿಸಿ ಕೋರ್ಟಿಗೆ ಬರದಾಗೆ ಮಾಡಿದಾರ ಅವರನ್ನ ಸಂಪರ್ಕ ಮಾಡಿ ಅಥವಾ ಅವರು ದೂರು ಯಾಕೆ ಕೊಡ್ಲಿಲ್ಲ ಇಲ್ಲಿ ತನಕ ಕೂಡ ಅಂತ. ಇದು ಒಟ್ಟಾರೆ ವ್ಯವಸ್ಥಿತವಾದ ಕುತಂತ್ರ. ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡಿಪಾರು ಮಾಡ್ಲಿಕ್ಕೂ ಇದು ಈಗ ಪ್ರಕ್ರಿಯೆ ಪ್ರಾ ಎರಡೆರಡು ಸಲ ಗಡಿಪಾರಾಗಿದೆ. ಈ ಗಡಿಪಾರು ಅನ್ನುವಂಥ ಪ್ರಕ್ರಿಯೆ ಪ್ರಾರಂಭಗೊಂಡದ್ದು ಯಾವ ಯಾಕೆ ಅಂತ ಕೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಗಲಭೆ ಹೆಚ್ಚಾಗಿದೆ. ಈ ಸಂದರ್ಭದಲ್ಲಿ ಕೋಮು ಗಲಭೆಯನ್ನ ನಿಯಂತ್ರಣ ಮಾಡಲಿಕ್ಕೆ ಒಂದಷ್ಟು ಜನಗಳನ್ನ ಪಟ್ಟಿ ಮಾಡಿ ಆ, ಗಡಿಪಾರು ಮಾಡಬೇಕು ಅಂತ ಶಿಫಾರಸು ಮಾಡ್ತಾರೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸು. ಆ, ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಆಡಳಿತಕ್ಕೆ ಆ, ಒಂದು ರಿಪೋರ್ಟ್ ಅನ್ನು ಕೊಡ್ತಾರೆ. ಅದರಲ್ಲಿ ಮೂವತ್ತೇಳು ಜನರ ಲಿಸ್ಟ್ ಇರುತ್ತೆ. ಮೂವತ್ತೇಳು ಜನರಲ್ಲಿ ಆ, ಬೆಳ್ತಂಗಡಿ ತಾಲೂಕಲ್ಲಿ ಇಬ್ಬರೇ, ಬರೀ ಎರಡೇ ಜನ. ಬೆಳ್ತಂಗಡಿ ತಾಲೂಕಲ್ಲಿ ಈ ರೌಡಿ ಲಿಸ್ಟ್ ಅಲ್ಲಿರುವವರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಆ- ಆದ್ರೆ ನಮ್ಮದೇ ಸಂಘಟನೆ ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ನಮ್ಮ ಸಂಘಟನೆ ಸಂಚಾಲಕ ಮನೋಜ್ ಕುಂಜರ್ಪ ಇಬ್ಬರಂದೇ ಲಿಸ್ಟ್ ಕಳಿಸ್ತಾರೆ. ಆ ಇಬ್ಬರದ್ದು ಲಿಸ್ಟ್ ಕಳಿಸಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಆ, ಕಡೆಯದಾಗಿ ನೋಟಿಸ್ ಕಳಿಸ್ತಾರೆ. ತರಾತುರಿಯಲ್ಲಿ ಯಾವುದೇ ರೀತಿಯ ನಮಗೆ ವಾದ ಮಂಡನೆ ಮಾಡ್ಲಿಕ್ಕೆ ಅವಕಾಶ ಕೊಡದೆ ಏಕಪಕ್ಷೀಯವಾಗಿ ಆದೇಶ ಆಗ್ತದೆ, ಗಡಿಪಾರು ಆದೇಶ ಆಗ್ತದೆ. ಅದನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಪ್ರಶ್ನೆ ಮಾಡಿ ಹೈಕೋರ್ಟಲ್ಲಿ ಪ್ರಶ್ನೆ ಮಾಡಿ ಆ ಗ ಆ, ಏನು ಆ ಹೈಕೋರ್ಟ್ ಅದನ್ನ ಸೆಟ್ ಸೈಡ್ ಅಂದ್ರೆ ಬದಿಗೆ ಪಕ್ಕಕ್ಕೆ ಸರಿಸ್ತಾರೆ ಹೈಕೋರ್ಟ್ನವರು, ಹೈಕೋರ್ಟ್ನ ಜಡ್ಜ್. ಆದ್ಮೇಲೆ ನಿಮಗೆ ಒಂದು ವೇಳೆ ಅದು ಯಾವ ಆದ ಯಾವ ಅಡಿಯಲ್ಲಿ ಮಾಡಿದ್ರಿ ಅಂತ ಪ್ರಶ್ನೆಯನ್ನು ಆ, ಕೇಳ್ತಾರೆ. ಅದಕ್ಕೆ ಬೇಕಾದ ದಾಖಲೆಯನ್ನು ಒದಗಿಸಬೇಕು ಅಂತ ಹೇಳ್ತಾರೆ. ಆದ್ರೆ ಈಗ ಮತ್ತೆ ಅವರನ್ನು ಎರಡನೇ ಬಾರಿ ಕೂಡ ಗಡಿಪಾರು ಮಾಡುವಂತ ಒಂದು ಷಡ್ಯಂತ್ರ ನಡೆದಿದೆ. ನನಗೆ ಬಹಳ ಸ್ಪಷ್ಟವಾಗಿ ಅನಿಸುವಂಥದ್ದು ಏನಂತ ಹೇಳಿದ್ರೆ, ಶಾಸಕಾಂಗ ವ್ಯವಸ್ಥೆ ಕಾರ್ಯಾಂಗವನ್ನ ದುರುಪಯೋಗ ಪಡಿಸಿಕೊಂಡು ಶಾಸಕಾಂಗ ಕಾರ್ಯಾಂಗ ಒಂದಷ್ಟು ನ್ಯಾಯಾಂಗದ ಒಂದಷ್ಟು ವ್ಯಕ್ತಿಗಳನ್ನ ಜೊತೆಯಾಗಿ ಇಸ್ಕೊಂಡು ಸೌಜನ್ಯ ಹೋರಾಟವನ್ನ ಹತ್ತಿಕ್ಬೇಕು ಅನ್ನುವಂಥ ಏಕೈಕ ಷಡ್ಯಂತ್ರದಿಂದಲೇ ಈ ಒಂದು ಗಡಿಪಾರ ಆಗಿದೆ ಅನ್ನುವಂಥದ್ದು ನೂರಕ್ಕೆ ನೂರು ಏನು ನೂರಕ್ಕೆ ಜನರಿಗೆ ಗೊತ್ತಿರುವಂಥ ವಿಚಾರ, ನೂರಕ್ಕೆ ನೂರು ಸತ್ಯ. ಷಡ್ಯಂತ್ರವೇ ಈ ರೀ ಈ ಒಂದು ಸೌಜನ್ಯ ಹೋರಾಟವನ್ನು ಹತ್ತಿಕ್ಕಬೇಕು ಅನ್ನುವಂಥದ್ದು ವ್ಯವಸ್ಥಿತ ಕುತಂತ್ರ. ರಾಜಕೀಯ ವ್ಯಕ್ತಿಗಳು ನಾವು ನೋಡ್ತಾ ಇದ್ದೇವೆ ಯಾವ ರೀತಿ ಮಾಡ್ತೇವೆ ಅಂತ. ರಾಜಕೀಯ ವ್ಯಕ್ತಿಗಳು ಅಥವಾ ಸದನದಲ್ಲೂ ಕೂಡ ಸುಳ್ಳು ಮಾಹಿತಿಗಳನ್ನು ನೀಡಿ ಮಹೇಶಣ್ಣನ ಮೇಲೆ ಆಕ್ಷನ್ ತಗೊಳ್ಬೇಕು ಅನ್ನುವಂಥದ್ದು ನಡೆದಿದೆ. ಕಾರ್ಯಾಂಗ ವ್ಯವಸ್ಥೆಯನ್ನು ದುರುಪಯೋಗಪಡಿಸುವಂಥ ಕೆಲಸ ಆಗಿದೆ. ಅದ ಮೇಲೆ ಪೊಲೀಸ್ ಇಲಾಖೆಯನ್ನು ವ್ಯವಸ್ಥಿತವಾಗಿ ಬಳಸಿಕೊಳ್ಳಲಾಗಿದೆ. ಇದೆಲ್ಲ ಯಾರು ಮಾಡ್ತಾ ಇದ್ದಾರೆ? ಸೌಜನ್ಯಲ್ಲಿಗೆ ಯಾರು ಅತ್ಯಾಚಾರ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ ಮತ್ತು ಅವರನ್ನು ಯಾರನ್ನು ರಕ್ಷಣೆ ಮಾಡಿದ್ದಾರೆ, ಅದೇ ತಂಡ ಧರ್ಮಸ್ಥಳ ಗ್ರಾಮದಲ್ಲಿರುವಂಥ ಒಂದು ಡಿ ಗ್ಯಾಂಗಿನ ಒಂದು ಪಿತೂರಿಯಿಂದ ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಗಡೀಪಾರು ಆಗಿದೆ ಅನ್ನುವಂಥದ್ದು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲದ ದುರ್ದೈವ, ಪ್ರಜಾಪ್ರಭುತ್ವ ವ್ಯವಸ್ಥೆ ಕಪ್ಪು ಚುಕ್ಕೆ. ಈಗಾಗಲೇ ನಮ್ಮ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಪರವಾದಂಥ ವಕೀಲರು ಎರಡು ಒಂಬತ್ತನೇ ತಾರೀಕು ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಎರಡು ಗಂಟೆಗಳ ಕಾಲ ವಾದ ಮಾಡಿದ್ದಾರೆ. ಸರಿಯಾದ ವಿವರಣೆಯನ್ನು ಕೊಟ್ಟಿದ್ದಾರೆ, ಗಡೀಪಾರು ಯಾಕೆ ಮಾಡಬಾರ್ದು ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ. ಅದ ನಂತರ ಕಾಲಾವಕಾಶವನ್ನು ಕೇಳಿದ್ರು. ಹನ್ನೊಂದನೇ ತಾರೀಕು ಮತ್ತೆ ಲಿಖಿತ ರೂಪದಲ್ಲಿ ದಾಖಲೆಗಳ ಸಮೇತ ಕೊಟ್ಟಿದ್ದಾರೆ. ಅದು ಅಲ್ಲದೆ ಎ ಸಿ ಅವರಿಗೆ, ಸಹಾಯಕ ಆಯುಕ್ತರಿಗೆ ಹೈಕೋರ್ಟಿನ ಹೈಕೋರ್ಟಿನ ಆದೇಶದ ವಿವರಣೆಯನ್ನ ಕೊಟ್ಟಿದೆ. ಸುಪ್ರೀಂ ಕೋರ್ಟಿನ ಆದೇಶ ಗಡಿಪಾರು ವಿಚಾರದಲ್ಲಿ ಯಾವ ಪ್ರಕ್ರಿಯೆಯನ್ನು ಕೈಗೊಳ್ಳಬೇಕು, ಗಡಿಪಾರು ಆದೇಶದ ಆದೇಶಗಳು ಏನೇನು ಆಗಿದೆ ಅದನ್ನು ಸುಪ್ರೀಂ ಕೋರ್ಟಿನ ಕೇಸು ಯಾವ ಪ್ರಕರಣಗಳನ್ನು ಉದಾಹರಣೆ ಸಮೇತ ಕೊಟ್ಟಿದೆ. ಬೇರೆ ಬೇರೆ ಕೋರ್ಟ್ಗಳಲ್ಲಿ ಏನು ಗಡಿಪಾರಿನ ವಿಚಾರವಾಗಿ ಆದಂತಹ ಅಭಿಪ್ರಾಯ ತೀರ್ಪುಗಳ ಸವಿವರವಾದ ದಾಖಲೆ ಮತ್ತು ಮಾಹಿತಿಯನ್ನು ಕೊಟ್ಟರೂ ಕೂಡ ಯಾವುದನ್ನೂ ಅವರು ಪರಿಗಣನೆ ತೆಗೆದುಕೊಳ್ಳದೆ, ಅದು ಯಾವುದಕ್ಕೂ ಮನ್ನಣೆ ಕೊಡದೆ ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಮತ್ತೆ ಏಕಪಕ್ಷೀಯವಾಗಿ ಹದಿನಾರನೇ ತಾರೀಕು ಗಡಿಪಾರು ಆದೇಶ ಮಾಡಿದ್ದಾರೆ. ಈ ಗಡಿಪಾರು ಆದೇಶ ಯಾಕಾಗಿದ್ರೆ ಷಡ್ಯಂತ್ರ, ನೂರಕ್ಕೆ ನೂರು ಷಡ್ಯಂತ್ರ. ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಗಡಿಪಾರು ಮಾಡಲೇಬೇಕು ಅನ್ನುವಂತಹ ಒಂದು ದುಸ್ಸಾಹಸದಿಂದ ಮತ್ತು ಎಲ್ಲರೂ ಸೇರಿಕೊಂಡು ಇಡೀ ವ್ಯವಸ್ಥೆ ಸೇರಿಕೊಂಡು ಮಾಡಿರತಕ್ಕಂಥ ಒಂದು ಒಂದು ಷಡ್ಯಂತ್ರ, ಕುತಂತ್ರ. ಯಾಕೆ ಅಂತ ಹೇಳಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇಲ್ಲಿ ಇದ್ರೆ ಮತ್ತೆ ಮತ್ತೆ ಹೋರಾಟವನ್ನು ಮಾಡುವಂತ, ಸೌಜನ್ಯನಿಗೆ ನ್ಯಾಯ ಕೇಳುವಂತ ಕೆಲಸವನ್ನು ಮಾಡ್ತಾರೆ. ಈ ಈ ಬಾರಿ ಹದಿಮೂರು ವರ್ಷದಿಂದ ಹೋರಾಟ ನಡೀತಾ ಇದೆ. ಈ ಬಾರಿ ಸಂಪೂರ್ಣವಾಗಿ ಸೌಜನ್ಯ ಹೋರಾಟವನ್ನ ನಿಯಂತ್ರಣ ಮಾಡಲೇಬೇಕು ಅನ್ನುವಂಥ ವ್ಯವಸ್ಥಿತ ಷಡ್ಯಂತ್ರ ನಡೆದಿದೆ. ಅದಕ್ಕೆ ಪೂರಕವಾಗಿ ಸಮಾಜಕ್ಕೆ ಗೊತ್ತಿದೆ ಮೀಡಿಯಾಗಳನ್ನ ಯಾವ ರೀತಿ ದುರ್ಬಳಕೆ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಗೆ ಗೊತ್ತಿದೆ. ಪದೇ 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 ಸುಳ್ಳನ್ನೇ ಸತ್ಯ ಮಾಡುವಂಥ ವ್ಯವಸ್ಥಿತವಾದಂಥ ಒಂದು ಷಡ್ಯಂತ್ರ ನಡೆದಿದೆ. ಹಾಗಾಗಿ ಒಂದು ಕಡೆಯಿಂದ ಮೀಡಿಯಾವನ್ನ ದುರ್ಬಳಕೆ ಮಾಡಿಕೊಂಡು, ಇನ್ನೊಂದು ಕಡೆಯಿಂದ ರಾಜಕೀಯ ವ್ಯವಸ್ಥೆಯನ್ನ ಸರ್ಕಾರವನ್ನ ಬಳಸಿಕೊಂಡು, ಇನ್ನೊಂದು ಕಡೆಯಿಂದ ನ್ಯಾಯಾಂಗ ವ್ಯವಸ್ಥೆಯನ್ನು ಕೂಡ ಬಳಸಿಕೊಂಡು, ಒಂದಷ್ಟು ಎಲ್ಲವನ್ನ ಹೇಳುವುದಿಲ್ಲ, ಮತ್ತೆ ಕಾರ್ಯಾಂಗ ಸಂಪೂರ್ಣ ಕಾರ್ಯಾಂಗ ವ್ಯವಸ್ಥೆಯನ್ನು ಬಳಸಿಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿಯ ಮೇಲೆ ಚಕ್ರವ್ಯೂಹವನ್ನು ರಚನೆ ಮಾಡಿದ್ದಾರೆ. ಯಾರು? ಧರ್ಮಸ್ಥಳದ ಅತ್ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಶಾಮೀಲಾದವರು ಮತ್ತು ರಕ್ಷಣೆ ಮಾಡಿದವರು ಅಂತ ಅನ್ನೋದು ಬಹಳ ಸ್ಪಷ್ಟವಾಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮತ್ತೆ ಮಹೇಶ್ ಶೆಟ್ಟಿ ಅವರು ಕೋಮುಗಲಭೆ ಸೃಷ್ಟಿಯಾಗುವಂಥ ಭಾಷಣ ಏನಾದರೂ ಮಾಡಿದ್ರಾ?
ಖಂಡಿತ ಇಲ್ಲ. ಸಾವಿರದ ಒಂಬೈನೂರ ತೊಂಬತ್ತ ಎರಡರಿಂದ ಅವರ ಮೇಲೆ ಅಂತ ಯಾವುದೇ ಕೇಸುಗಳಾಗಲಿಲ್ಲ, ಅಥವಾ ಕೋಮು ಗಲಭೆಯಲ್ಲಿ ಭಾಗವಹಿಸಿದ್ದ ಇತಿಹಾಸವೂ ಇಲ್ಲ, ಕೋಮು ಪ್ರಚೋದನಕಾರಿ ಹೇಳಿಕೆ ಕೊಟ್ಟಂತ ವಿಚಾರಗಳು ಇಲ್ಲ.
ಇಲ್ಲಿ ಕೋಮು ಗಲಭೆ ಯಾವ ಯಾವ ಹಿಂದೂ ಮುಸ್ಲಿಂ ಯಾರನ್ನು ಸಹ ಕೊಲ್ಲಿಲ್ಲ. ಆ ರಾಜಕೀಯ ವ್ಯಕ್ತಿಗಳೇ ಮಾಡುವುದು ಇದೆಲ್ಲ.
ಇದು ಯಾವುದೇ ರೀತಿಯ ಕೋಮು ಗಲಭೆ ಆಗದ ರೀತಿ ಒಳ್ಳೆಯ ಸಾಮರಸ್ಯ ಒಂದು ತಾಲೂಕಿನ ಯಾರದೇ ಯಾವ ಯಾರದೇ ಯಾವುದೇ ಮತದಿಂದ ಯಾವುದೇ ಮತಕ್ಕೆ ಯಾವುದೇ ರೀತಿಯ ಆ ಒಂದು ಘರ್ಷಣೆ ಆಗಬಾರದು ಅನ್ನೋ ದೃಷ್ಟಿಯಿಂದ ಇಡೀ ತಾಲೂಕಿನಲ್ಲಿ ಕೋಮು ಗಲಭೆ ಆಗದಂತೆ ನೋಡಿಕೊಂಡಂಥ ಒಬ್ಬ ಮಹಾನ್ ವ್ಯಕ್ತಿ.
ನಮಗೆ ಆಶ್ಚರ್ಯ ಏನು ಅಂತ ಕೇಳಿದ್ರೆ, ಇಲ್ಲಿ ಗಡಿಪಾರು ಪ್ರಕ್ರಿಯೆ ಪ್ರಾರಂಭಗೊಂಡದ್ದು ಕೋಮು ಗಲಭೆಯ ವಿಚಾರಕ್ಕೆ.
ಹೌದು.
ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯವರ ವಿಚಾರದಲ್ಲಿ ಅವರಿಗೆ ಆದೇಶ ಬಂದದ್ದು ಅಂತ ಕೇಳಿದ್ರೆ ಅದರಲ್ಲಿ ಪ್ರತಿಯೊಂದು ವಿಚಾರ ಕೂಡ ಸೌಜನ್ಯ, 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 ಸೌಜನ್ಯ ಹೋರಾಟ, ಸೌಜನ್ಯ ಹೋರಾಟ, ಸೌಜನ್ಯ ಹೋರಾಟ. ಅದರಲ್ಲೂ ನಮಗೆ ಏನು ಅಂತ ನಗು ಬರ್ತದೆ ಏನು ಅಂತ ಕೇಳಿದ್ರೆ, ಸಾಕಷ್ಟು ಹೋರಾಟಗಳನ್ನ ನಾವು ಇಲ್ಲಿ ಪ್ರತಿಭಟನೆಗಳನ್ನ ಮಾಡಿದ್ದೇವೆ. ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಬೆಳ್ತಂಗಡಿ ಪೊಲೀಸ್ ಇಲಾಖೆಯಲ್ಲಿ ಪರ್ಮಿಷನ್ ತಗೊಂಡಿದ್ದೇವೆ, ತಹಸೀಲ್ದಾರ್ ಹತ್ರ ಪರ್ಮಿಷನ್ ತಗೊಂಡು ಎಲ್ಲವೂ ಕೂಡ ಕಾನೂನು ಪ್ರಕಾರವಾಗಿಯೇ ಮಾಡಿರುವಂಥದ್ದು.
ಹೌದು.
ಎಲ್ಲದಕ್ಕೂ ನಾವು ಪರ್ಮಿಷನ್ ತಗೊಂಡು ಮತ್ತೆ ಪ್ರೊಟೆಕ್ಷನ್ ಕೇಳಿದ್ದೇವೆ, ಪ್ರೊಟೆಕ್ಷನ್ ಕೂಡ ಕೊಟ್ಟಿದ್ದಾರೆ ಪೊಲೀಸ್ ಇಲಾಖೆ. ಆದ್ರೆ ಈಗ ರಿಪೋರ್ಟ್ ಏನು ಕೊಡ್ತಾರೆ, ಅಕ್ರಮವಾಗಿ ಏಕಾಏಕಿಯಾಗಿ ಯಾವುದೇ ಪರ್ ಪರ್ಮಿಷನ್ ಇಲ್ಲದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ. ಇದು ಯಾವ ಮಟ್ಟಕ್ಕೆ ಈ ಒಂದು ಇಲಾಖೆ ಇಳಿದಿದೆ ಅಂತ ಕೇಳಿದ್ರೆ, ಆ ಮುಂದಿನ ದಿನಗಳಲ್ಲಿ ಈ ರೀತಿ ಹೋದ್ರೆ ಆ ಜನಸಾಮಾನ್ಯರು ಕೂಡ ಇಡೀ ಪೊಲೀಸ್ ಇಲಾಖೆಗೆ ಛೀಮಾರಿ ಹಾಕುವಂಥ ದಿನ ದೂರ ಇಲ್ಲ. ಸೌಜನ್ಯ ಹೋರಾಟಗಾರರಿಗೆ ಪೊಲೀಸ್ ಇಲಾಖೆ ಯಾವ ರೀತಿ ಅನ್ಯಾಯ ಮಾಡಿದೆ ಅನ್ನುವಂಥದ್ದು ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಸಮಾಜವು ಕೂಡ ಪೊಲೀಸ್ ಇಲಾಖೆಗೆ ಯಾವುದೇ ಗೌರವ ನಂಬಿಕೆ ಇಲ್ಲದ ರೀತಿಯಲ್ಲಿ ಈ ಒಂದು ಪ್ರಕರಣ, ಈ ಒಂದು ಘಟನೆಗಳು ನಡೀತಾ ಇದೆ. ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಸಾಕಷ್ಟು ಸುಳ್ಳು ಪ್ರಕರಣ. ನೀವು ಇನ್ನೊಂದು ವಿಚಾರ ಏನಂತ ಕೇಳಿದ್ರೆ, ಹದಿಮೂರು ಕೇಸ್ಗಳು ಅಕ್ವಿಟ್ ಆಗಿದೆ. ಎರಡು ಕೇಸ್ ಎರಡು ಕೇಸು ಪೊಲೀಸ್ ಇಲಾಖೆ ಬಿ ರಿಪೋರ್ಟ್ ಹಾಕಿ ಮಾಡಿದೆ. ಮತ್ತೆ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ಆರೋಪಿ ಅಂತ ಏನು ಬಿಂಬಿಸಿ ಸಂತೋಷ್ ರವರನ್ನ ಅವತ್ತು ಏನು ಹಿಡಿದಿದ್ದಾರೆ ಅಂತೇಳಿ ಅವತ್ತು ಒಂದು ದಾಂಧಲೆ ಆಗಿತ್ತು, ಸರ್ಕಾರದ ಆಸ್ತಿ ಪಾಸ್ತಿ ನಾಶ ಆಗಿತ್ತು ಅಂತ ಅಲ್ಲಿ ಒಂದು ಐದಾರು ಜನರ ಮೇಲೆ ಕೇಸ್ಗಳಾಗಿತ್ತು. ಆ ಕೇಸಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯವರು ಮತ್ತು ಇತರ ಐದು ಜನರ ಮೇಲೆ ಇದ್ದು, ಆ ನಾಲ್ಕು ಜನ ಈಗ ಅವ್ರ ಜೊತೆ ಇದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಮಾತ್ರ ಈ ಕಡೆ ಇದ್ದಾರೆ. ಆ ಆ ವಿಚಾರವಾಗಿ ಅವರನ್ನ ರಕ್ಷಣೆ ಮಾಡಬೇಕು ಅಂತ ಸರ್ಕಾರವೇ ಆ ಕೇಸನ್ನು ವಾಪಸ್ ತಗೊಂಡಿದೆ. ಅದಾದ್ಮೇಲೆ ಆ ಈಗಿನ ಈಗ ಇರುವಂತವರ ಕೇಸ್ಗಳು ಯಾವುದು ಅಂತ ಕೇಳಿದ್ರೆ, ಅವರು ಯೂಟ್ಯೂಬಲ್ಲಿ ಮಾತಾಡಿದ್ದ ಬೈದಿದ್ದಾರೆ ಅನ್ನುವಂಥ ಒಂದು ವಿಚಾರಕ್ಕೆ ಯಾರೋ ಕೊಟ್ಟಂತ ಕೇಸುಗಳು. ಅದಾದ್ಮೇಲೆ ಧರ್ಮಸ್ಥಳದ ಶಿಕ್ಷಣ ಸಂಸ್ಥೆ, ವಿದ್ಯಾಸಂಸ್ಥೆಗಳಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆಗೆ, ನಮ್ಮ ಸಂಸ್ಥೆಗಳಿಗೆ ಇವರ ಈ ಹೋರಾಟದಿಂದ ಲಾಸ್ ಆಗಿದೆ ಅಂತ ಕೊಟ್ಟಂತ ಕೇಸುಗಳಿದ್ದಾವೆ. ಇಂಥದ್ದೇ ಸಣ್ಣ ಪುಟ್ಟ ಗಂಭೀರ ಸ್ವರೂಪದ ಕೇಸುಗಳು ಅಲ್ವೇ ಅಲ್ಲ. ಮತ್ತೊಂದು ಇನ್ನೊಂದು ಕೇಳಿದ್ರೆ, ಬೆಳ್ ನಮ್ಮ ಉಜಿರೆಯಲ್ಲಿ ಫ್ಲೆಕ್ಸ್ ಫ್ಲೆಕ್ಸ್ ಹಾಕಿದ ಕೇಸಿಗೆ ಫ್ಲೆಕ್ಸ್ ಹಾಕಿದ್ವು ನಾವೊಂದು, ಅದಕ್ಕೂ ಕೇಸ್ ಹಾಕಿದ್ದಾರೆ ಅಂಥದ್ದು ಕೇಸು. ಮತ್ತು ಈಗ ಒಂದು ಐದಾರು ಕೇಸ್ಗಳು ಈಗ ಹೊಸ ಎಂಟ್ರಿ ಆಗಿದೆವಲ್ಲ, ಅದರಲ್ಲಿ ಯಾವುದೂ ಕೂಡ ಚಾರ್ಜ್ ಶೀಟ್ ಆಗಿಲ್ಲ. ಕೇವಲ ಪ್ರಕರಣದ ದಾಖಲಾಗಿ ವಿಚಾರಣಾ ಹಂತದಲ್ಲಿದೆ, ಯಾವುದೇ ರೀತಿಯ ಚಾರ್ಜ್ ಶೀಟು ಆಗಿಲ್ಲ, ಕೋರ್ಟಿಗೆ ಹೋಗಿಲ್ಲ. ಇದೇ ಈ ಎಲ್ಲ ಸಣ್ಣ ಪುಟ್ಟ ಕೇಸುಗಳನ್ನು ಇಟ್ಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಗಡಿಪಾರು ಮಾಡ್ತಾ ಇದ್ದಾರೆ ಅಥವಾ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದರಲ್ಲೇ ಜನರ ಜನಸಾಮಾನ್ಯರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ, ಇದು ಶೌಡಿ ಈ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ನ್ಯಾಯಕ್ಕಾಗಿ ಹೋರಾಟ ಮಾಡುವನ್ನ ಮಾಡುವಂತಹ ಒಂದು ವಿಚಾರವನ್ನ ಹತ್ತಿಕ್ಬೇಕು ಅನ್ನುವಂತಹ ಏಕೈಕ ನಿಲುವಿನಿಂದ, ಏಕೈಕ ಉದ್ದೇಶದಿಂದ ವ್ಯವಸ್ಥಿತವಾಗಿ ಮಹೇಶ್ ಅಣ್ಣನನ್ನ ಗಡಿಪಾರು ಮಾಡಿದ್ದಾರೆ. ಆದರೆ ನಾವಂತೂ ಸುಮ್ಮನೆ ಕೂರೋದಿಲ್ಲ. ಇವತ್ತು ಈ ನಮ್ಮನ್ನು ಯಾವ ರೀತಿ ಕಟ್ಟಿ ಹಾಕಿದ್ದಾರೆ ಅಂತ ಕೇಳಿ ಕಟ್ಟಿ ಹಾಕ್ತಾರೆ ಅಂತ ಕೇಳಿದ್ರೆ, ಒಂದು ಕಡೆಯಿಂದ ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಗಡಿಪಾರು ಮಾಡುವಂಥದ್ದು, ಅವರು ಆ ಗಡಿಪಾರು ಮಾಡುವ ಪ್ರಕ್ರಿಯೆಗೆ ಸಿಗದೆ ಹೋದಾಗ ಅವರನ್ನ ಅವರು ಅವರ ಸೇಫ್ಟಿಗೆ ಬೇಕಾಗಿ ಅವರು ಎಲ್ಲಾದರೂ ಹೋಗಿರ್ಬೋದು, ಅದು ತಪ್ಪು ಅಂತ ಯಾರೂ ಹೇಳಿಲ್ಲ. ಸುಪ್ರೀಂ ಕೋರ್ಟ್ ಕೂಡ ಒಂದು ಏನು ಹೇಳ್ತದೆ ಅಂತ ಹೇಳಿದ್ರೆ, ಅಪರಾಧಿ ಆರೋಪಿ ಅಪರಾಧಿ ಅಲ್ಲ, ಆರೋಪಿ ತಪ್ಪಿಸಿಕೊಳ್ಳುವುದು ಕಾನೂನು ಪ್ರಕ್ರಿಯೆಯಲ್ಲಿ ತಪ್ಪು ಅಂತ ಹೇಳಲಿಲ್ಲ. ಆದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸಿಕ್ಕಿದ ತಕ್ಷಣ ಅವರನ್ನ ಮಾನ್ವಿಗೆ ತಗೊಂಡು ಹೋಗಿ ಬಿಡುವಂತ ಕೆಲಸಗಳು ಪೊಲೀಸ್ ಇಲಾಖೆ ನಡೀತದೆ. ಆದರೆ ಅವರು ಸಿಕ್ಕದೇ ಇದ್ದಂಥ ಸಂದರ್ಭದಲ್ಲಿ ಅವರಿಗಾದ ಅನ್ಯಾಯವನ್ನ ನಾವೆಲ್ಲಾದ್ರೂ ಪ್ರತಿಭಟಿಸಬೇಕು ಅಂತ ಹೋದಾಗ ನಮ್ಮ ನಮ್ಮ ನಮಗೆ ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಕೊಡುದಿಲ್ಲ. ಒಂದು ವೇಳೆ ನಾವು ಪ್ರತಿಭಟನೆ ಮಾಡಿದ್ರೆ ನಮ್ಮ ಮೇಲೆ ಕೇಸುಗಳನ್ನು ಹಾಕುವಂಥದ್ದು, ನಮ್ಮನ್ನ ದಮನಿಸುವಂಥ, ನಮ್ಮ ಧ್ವನಿಯನ್ನು ದ ದಮನಿಸುವಂಥ ಕೆಲಸವನ್ನು ವ್ಯವಸ್ಥೆ, ಸಂಪೂರ್ಣ ವ್ಯವಸ್ಥೆ ಮಾಡ್ತಾ ಇದೆ. ನಾವು ಇವತ್ತು ಖಂಡಿತವಾಗಿ ಇವತ್ತೇನೋ ಅವರು ಗಡಿಪಾರು ಮಾಡಿದ್ದಾರೆ, ನಾವು ಮತ್ತೆ ಹೈಕೋರ್ಟಿಗೆ ಹೋಗ್ತೇವೆ. ಹೈಕೋರ್ಟಲ್ಲಿ ಆ ಒಂದು ಗಡಿಪಾರು ಆದೇಶವನ್ನು ತಡೆ ತರುವಂಥ ಕೆಲಸದಲ್ಲಿ ಖಂಡಿತವಾಗಿ ಯಶಸ್ವಿ ಆಗ್ತೇವೆ. ಯಶಸ್ವಿ ಆದ ನಂತರ ಮತ್ತೆ ನಾವು ಸೌಜನ್ಯ ಹೋರಾಟ ಮುಂದುವರಿಸೇ ಬರ್ತೇವೆ. ಸೌಜನ್ಯಲ್ಲಿಗೆ ಎಲ್ಲಿಯವರೆಗೆ ನ್ಯಾಯ ಸಿಗುವುದಿಲ್ವೋ ಅಲ್ಲಿಯವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಯಾರು ಅತ್ಯಾಚಾರ ಮಾಡಿದ್ದಾರೆ, ಯಾರು ಕೊಲೆ ಮಾಡಿದ್ದಾರೆ, ಯಾರು ರಕ್ಷಣೆ ಮಾಡಿದ್ದಾರೆ, ಇಡೀ ವ್ಯವಸ್ಥೆಯನ್ನು ಏನು ಮುಚ್ಚಾಕುವಂಥ ಕೆಲಸ ಮಾಡಿದ್ದಾರೆ, ಅವರಿಗೆ ಶಿಕ್ಷೆ ಆಗುವ ತನಕವೂ ಕೂಡ ನಾವು ವಿಮರ್ ವಿರಮಿಸೋದಿಲ್ಲ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ರೆ ಖಂಡಿತವಾಗಿಯೂ ನಮಗೆ ನ್ಯಾಯ ಸಿಗ್ತದೆ. ನಾವು ಸತ್ಯದ ದಾರಿಯಲ್ಲಿದ್ದೇವೆ, ಧರ್ಮದ ದಾರಿಯಲ್ಲಿದ್ದೇವೆ, ನ್ಯಾಯ ಖಂಡಿತವಾಗಿಯೂ ಸಿಕ್ಕೇ ಸಿಗ್ತದೆ. ಮಹೇಶಣ್ಣನ ನೇತೃತ್ವದಲ್ಲೇ ಮುಂದು ಮುಂದಿನ ದಿನಗಳಲ್ಲಿ ಹೋರಾಟಗಳೇನಿರ್ತದೆ, ಜನ ಆಂದೋಲನಗಳಾಗ್ತದೆ, ನ್ಯಾಯವನ್ನು ನಾವು ಪಡ್ಕೊಂಡೇ ಪಡ್ಕೊಳ್ತೀವಿ ಅನ್ನುವಂಥ ವಿಶ್ವಾಸ, ನಂಬಿಕೆ ನಮ್ಮಲ್ಲಿದೆ. ಇಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.